ಎರಡನೇ ದಿನವೂ ಮುಂದುವರೆದ ತೆರವು ಕಾರ್ಯಾಚರಣೆ. ಕೇವಲ ಫುಟ್ಪಾತ್ ಮಾತ್ರ ಅತಿಕ್ರಮಿಸಿಕೊಂಡ ಬೀದಿ ಬದಿಯ ವ್ಯಾಪಾರಸ್ಥರನ್ನು ತೆರವುಗೊಳಿಸುತ್ತಾರೆಂದು ಭಾವಿಸಿದ್ದ ಜನರಿಗೆ ಅಧಿಕಾರಿಗಳು ಶಾಕ್ ನೀಡಿದರು. ಈಗಾಗಲೇ ಪ್ರಮುಖ ಬೀದಿಗಳಲ್ಲಿ ತೆರವು ಕಾರ್ಯಾಚರಣೆ ಭರದಿಂದ ಸಾಗಿದ್ದು, ಸಂಪೂರ್ಣ ಸಿಂಧನೂರಿನಲ್ಲಿ ಅಘೋಷಿತ 144 ಸೆಕ್ಷನ್ ಜಾರಿಯಾದಂತೆ ಭಾಸವಾಗುತ್ತಿದ್ದು, ಯಾವೊಬ್ಬ ಸಂಘ ಸಂಸ್ಥೆಗಳ ಮುಖಂಡರು ಧ್ವನಿ ಎತ್ತದೇ ಇರುವುದೇ ಇದಕ್ಕೆ ಸಾಕ್ಷಿಯಾಗಿದೆ. ಗುರುವಾರದಂದು ಹಳೆ ಬಜಾರಿನಲ್ಲಿ ರಾಜಕಾಲುವೆಯನ್ನು ಅತಿಕ್ರಮಿಸಿಕೊಂಡು ನಿರ್ಮಿಸಿದ ಮಳಿಗೆಗಳ ಮುಂಭಾಗವನ್ನು ತೆರವು ಕಾರ್ಯಾಚರಣೆ ಮಾಡಲಾಯಿತು. ಶರಣಬಸವೇಶ್ವರ ಚಿತ್ರಮಂದಿರ ಮುಂಭಾಗದಲ್ಲಿರುವ ಆಹಾರ ಇಲಾಖೆಯ ಗೋದಾಮಿನ ಅಕ್ಕಪಕ್ಕದಲ್ಲಿ ನಿರ್ಮಿಸಿದ ಅಂಗಡಿ ಮುಂಗಟ್ಟು, ಅದರಲ್ಲೂ ಇಷ್ಟು ವರ್ಷಗಳ ಕಾಲ ಸಣ್ಣ ಪುಟ್ಟ ಗುಡಿಸಲು, ಶೆಡ್ ಹಾಕಿಕೊಂಡು ನೆಲೆಸಿದ ಜನರಿಗೆ ಅಧಿಕಾರಿಗಳು ಜಾಗ ಖಾಲಿ ಮಾಡಿ ಎಂದು ಆದೇಶ ನೀಡಿರುವುದು ಬಡ ಜನತೆಗೆ ಆಕಾಶವೇ ಕಳಚಿ ಬಿದ್ದಂತಾಗಿದೆ ಎನ್ನುವ ಪರಿಸ್ಥಿತಿ ಕಾಣತೊಡಗಿದೆ. ಒಟ್ಟಾರೆಯಾಗಿ ಕೇವಲ ಫುಟ್ಪಾತ್ ಮಾತ್ರ ತೆರವು ಎಂದು ಭಾವಿಸಿದ ಜನತೆಗೆ ಗುರುವಾರದಂದು ಅಧಿಕಾರಿಗಳ ನಡೆ ಶಾಕ್ ನೀಡಿರುವುದು ಮಾತ್ರ ಸತ್ಯ. ಈ ವೇಳೆ ಲಿಂಗಸ್ಗೂರು ಸಹಾಯಕ ಆಯುಕ್ತ ಬಸವಣ್ಣಪ್ಪ ಕಲ್ಶೆಟ್ಟಿ, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಡಿವೈಎಸ್ಪಿ ಬಿಎಸ್ ತಳವಾರ್, ಪೌರಾಯುಕ್ತ ಮಂಜುನಾಥ್ ಗುಂಡೂರು, ತಾಲೂಕು ಪಂಚಾಯಿತಿ ಇಒ ಚಂದ್ರಶೇಖರ್, ಸಿಪಿಐ ವೀರಾರೆಡ್ಡಿ ಸೇರಿದಂತೆ ನಗರಸಭೆ, ಕಂದಾಯ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಇದ್ದರು.
ಇದ್ಯಾರು ಪ್ಯಾಕ್ ಮಾಡ್ಕೊಳ್ಳಿ, ನಾವು ಆಲ್ರೆಡಿ ವ್ಯವಸ್ಥೆ ಮಾಡಿ. ಮಂಜು, ಡ್ರೈನೇಜ್ ಎಲ್ಲ ಐತಿಲ್ಲ?
ಇದೆ ಸರ್.
ನಮ್ಮ ಚಾವಡಿ ಇದೊಂದು ಎಲ್ಲ ಇಲ್ಲಿ ಇದೊಂದು.
ಜಾಗ ಇಲ್ದವ್ರು ನಾವು ಏನಿಲ್ಲ.
ಒಂದು ನಿಮಿಷ, ಜಾಗ ಇಲ್ದವ್ರಂತ ಸರ್ಕಾರಿ ಜಾಗದಾಗ ಎಲ್ಲರೂ ಬಂದು ಹಾಕೊಂಡ್ರೆ ಏನು ಮಾಡಕ್ಕೆ?
ಏನ್ ಮಾಡೋಣ್ರಿ ನಮಗೆ?
ನೀವು ಕೇಳೋದ್ನ ಏನು ಕೇಳಿ ಹಾಕೊಂಡ್ರೆ?
ಕೇಳಲ್ರಿ ಮತ್ತೆ ಎಲ್ಲರೂ ನಾಲ್ಕು ಮಂದಿ ಹಾಕ್ಯಂದಾರ ಅಂತ.
ಯಾರು ಹಾಕೊಂಡಾರ? ಎಲ್ಲರೂ ತೆಗ್ಸಕತ್ತೀವಲ್ಲ ಈಗ ನಾಲ್ಕು ಮಂದಿ ಅಂದ್ರೆ ಹೆಂಗೆ?
ನಾವು ಬಡವ್ರಿ.
ಆಯ್ತು, ಬೇರೆ ಒಂದು ಆಲ್ಟರ್ನೇಟ್ ವ್ಯವಸ್ಥೆ ಮಾಡತ್ತೆ. ಫಸ್ಟ್ ಖಾಲಿ ಮಾಡಕ್ಕೆ ರೆಡಿ ಆಗಿ ಆಲ್ಟರ್ನೇಟ್ ವ್ಯವಸ್ಥೆ ಮಾಡ್ತಾರೆ ಅವ್ರಿಗೆ. ಮನೆ ಅಲ್ಲ ಮುಗಿಸ್ಬೇಕಮ್ಮ, ಎಲ್ಲ ಒಳಗಡೆ ಯಾವ ಇರಬಾರ್ದು. ಯಾರು ಪರ್ಮಿಷನ್ ಕೇಳಿ ಹಾಕ್ತಾರೆ?
ನಾವು ಈಗ ನಮ್ಮ ಅಪ್ಪ, ನಾವು ಇಲ್ಲೇ ಹುಟ್ಟಿರೋದು.
ಇರ್ಲಿ ಇರ್ಲಿ, ಈಗ ಬೇರೆ ಕಡೆ ವ್ಯವಸ್ಥೆ ಮಾಡುತ್ತೆ. ರೆಡಿ, ಅಷ್ಟು ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ. ಯಾರಿಗೆ ಕೊಡ್ತೀವಿ ಬಾಡಿಗೆ?
ಅವ್ರ ಹೆಸರು ಗೊತ್ತಿಲ್ಲ. ಆಯ್ತು.
ಯಾರಪ್ಪ, ಯಾರ್ದು ಬಾಡಿಗೆ ಕೊಡ್ತಾರೆ?
ಆಯ್ತು, ಹೇಳಿ.
ಹೋಗಿ.